ವಿಕ್ರಮ ರೈತ ಯುವಕರ ಸಂಘಕ್ಕೆ, ನ್ಯೂಟೌನ್ ವಾರಿಯರ್ಸ್ಗೆ.
ಬಹಳಷ್ಟು ಜೋರಾದ ಚಪ್ಪಾಳೆ ಅಭಿಮಾನಿಗಳಿಗಾಗಿ ಒಂದ್ಸಲ ಜೋರಾದ ಚಪ್ಪಾಳೆ. ಇದಂತೂ ಸತ್ಯವಾದಂತ ಮಾತು. ನಮ್ಮ ಮೋಹನ್ ಕೃಷ್ಣ ಅವ್ರ ಹತ್ರ ಹೋದ ತಕ್ಷಣ ನಮ್ಮ ನಾಗೇಶ್ ಅವ್ರಿಗೆ ಫಾರಿನ್ ಹೋಗೋಕೆ ಅವ್ರಿಗೆ ಖರ್ಚು ವೆಚ್ಚಗಳನ್ನ ಕೊಟ್ಟು ಬಹಳಷ್ಟು ಅಂದ್ರೆ ಬೆನ್ನಿಂದಗಡೆ ಎಷ್ಟೋ ಸಹಾಯ ಮಾಡಿದಂತ ಒಂದು ಕೀರ್ತಿ ಅವ್ರಿಗೆ ಸಲ್ಲುತ್ತೆ. ಒಂದ್ಸಲ ಜೋರಾದ ಚಪ್ಪಾಳೆ. ಈಗಾಗಲೇ ಹೇಳಿದ್ದೀನಿ, ದುಡ್ಡಿರಂತವರೆಲ್ಲ ಶ್ರೀಮಂತರಲ್ಲ, ಆಶ್ವಾಸನೆ ಕೊಡಂತಲ್ಲ ರಾಜಕೀಯ ನಾಯಕರಲ್ಲ. ನಮ್ಮ ಕಷ್ಟ ಸುಖಕ್ಕೆ ಯಾರು ಸ್ಪಂದಿಸ್ತಾರೆ, ನಮ್ಮ ಬೆನ್ನಿಂದ ನಿಂತು ನಮ್ಮನ್ನ ಯಾರು ಮುನ್ನಡೆಸ್ತಾರೆ ಅವರು ನಿಜವಾದ ನಾಯಕರು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಮೋಹನ್ ಕೃಷ್ಣ ಅವರು. ಒಂದ್ಸಲ ಜೋರಾದ ಚಪ್ಪಾಳೆ.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್. ಏನಿವತ್ತು ನಮ್ಮ ಬಂಗಾರ ಬೇತ್ಮಂಗಳದ ನ್ಯೂಟನ್ನ ನಮ್ಮ ಯುವ ನಾಯಕರು, ವಿಶೇಷವಾಗಿ ಶ್ರೀ ವಿಕ್ರಮ ರೈತ ಯುವಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಅಕ್ಕವ್ರು ನಾನು ಎಲ್ಲೋದ್ರು ನಮಗೆ ಅವ್ರು ದರ್ಶನ ಮಾಡ್ತಾ ಇರ್ತಾರೆ. ಅವರ ಒಂದು ಸಹಕಾರದಿಂದ ವಾದ್ಯಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಮುಖಂಡರುಗಳಾದಂಥವ್ರು ಕೃಷ್ಣಪ್ಪ ಇರ್ಬೋದು, ಗೆಂಗರೆಡ್ಡಿ ಅವರು ಇರ್ಬೋದು, ಇನ್ನೊಬ್ಬರು ಯುವ ನಾಯಕರಾದಂಥ ವಿಜಯ್ ಕುಮಾರ್ ಇರ್ಬೋದು, ತೇಜು ಇರ್ಬೋದು, ನಮ್ಮ ಬಾಬು ರೆಡ್ಡಿ ಅಣ್ಣ ಇರ್ಬೋದು, ಇವರ ಎಲ್ಲರ ಆಸೆ ಇವತ್ತು ಇಲ್ಲಿ ಬಂದು ಈ ನಿಮ್ಮನ್ನೆಲ್ಲ ಮಾತಾಡಿಸ್ಬೇಕು ಅನ್ನೋ ಆಸೆ ಇವತ್ತು ನನಗೆ ಖುಷಿ ಆಗ್ತಾ ಇದೆ. ಒಂದು ವಿಷಯವನ್ನ ಹೇಳ್ತೀನಿ ಬಂಧುಗಳೇ, ಇಲ್ಲಿ ಕೂತಿರೋರು ಯಾರು ಸಾಹುಕಾರ ಇಲ್ಲ ಅಂತ ಭಾವಿಸ್ತೀನಿ. ನನ್ನ ಸಮೇತ ನಾನು ಸಾಹುಕಾರ ಅಲ್ಲ ಅಂತ ಭಾವಿಸ್ತೀನಿ. ನನ್ನ ಯುವ ನಾಯಕರು ನನ್ನ ಹತ್ರ ಬಂದು, ನೀನು ಈ ಮಣ್ಣಿನ ಮಗ, ನಿನ್ನ ಸೇವೆ ದೇವ್ರಿಗಾಗ್ಬೇಕು, ನಿನ್ನ ಒಂದು ಸೇವೆ ಬೇತಮಂಗಳದ ಯುವಕರಿಗಾಗ್ಬೇಕು ಅಂತ ನನಗೆ ಕರೆದಾಗ ಬಹಳ ಖುಷಿಯಿಂದ ಬಂದೆ. ಆದ್ರೆ ಬಂಧುಗಳೇ, ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಬಡವರಿಗೆ, ಕಷ್ಟಪಟ್ಟು ದುಡಿದವರಿಗೆ ವ್ಯಾಲ್ಯೂ ಇಲ್ದಂಗ ಆಗತ್ತೆ. ಯಾರೋ ಒಬ್ಬ ಮಹಾನ್ ಭಾವ ಹೇಳ್ತಾನಂತೆ, ನೀವೇ ಹೇಳಿ, ಕಷ್ಟಪಟ್ಟು ದುಡಿದು ಕೊಡುವಂತ ಕಾಣಿಕೆ ಇಂಪಾರ್ಟೆಂಟ, ಲಂಚ ಪಡೆದು ಕೊಡುವಂತ ಕಾಣಿಕೆ ಇಂಪಾರ್ಟೆಂಟ್ ಅಂತ ನೀವೇ ಯೋಚನೆ ಮಾಡಿ. ನನ್ನ ಕಷ್ಟದಿಂದ ನನ್ನ ಯುವ ನಾಯಕರಿಗೆ ನಾನು ಸಹಾಯ ಮಾಡಬೇಕು ಅಂತ ಬಂದ್ರೆ ಎಲ್ಲೋ ಒಂದು ಕಡೆ ಉರಿ ಉಟ್ಕೊಂಡೈತೆ.
ఏ ఆ మోహన్ కృష్ణ పారిపోతాడు రా, వానికి యాలరా అంటానంట. మీరే చెప్పండి, నేను పారిపోయేదా వాళ్ళు పారిపోయేదా మీరే చెప్పండి. ನಾನು ಚುನಾವಣೆಗೋಸ್ಕರ ಬಂದು ನನ್ನ ಸಮಾಜ ಸೇವೆಯನ್ನು ಮಾಡ್ತಾ ಇಲ್ಲ. ನನ್ನ ಯುವ ನಾಯಕರುಗಳು bethamangalaದ ನಮ್ಮ kgf ನ ಅಣ್ಣಂದ್ರು, ತಮ್ಮಂದ್ರು, ಅಕ್ಕಂದ್ರಿಗೋಸ್ಕರ ನಾನು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀನಿ. ನಾನು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀನಿ. ಆದ್ರೆ ಕೆಲವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ರಾಜಕೀಯ ಮಾಡ್ತಾ ಇದ್ದಾರೆ. ಆದ್ರಿಂದ ನಾನು ಇವತ್ತು ನಿಮ್ಮೆಲ್ಲರಿಗೂ ಒಂದು ಪ್ರಮಾಣವನ್ನ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ನಾನು ಒಂದು ಭಾಷೆಯನ್ನ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಒಂದು ಮಾತು ಕೊಡ್ತಾ ಇದ್ದೀನಿ. ಮೋಹನ ಕೃಷ್ಣನಿಗೆ ಆ ಶಿವ, ಇವತ್ತು ಶಿವರಾತ್ರಿಯ ವಿಶೇಷ, ಮೋಹನ ಕೃಷ್ಣನಿಗೆ ಆ ಶಿವನ ಕೃಪೆ ಇರೋವರೆಗೂ, ಮೋಹನ ಕೃಷ್ಣನಿಗೆ ಇಲ್ಲಿರುವಂತ ಯುವ ನಾಯಕರ ಬೆಂಬಲ ಇರೋವರೆಗೂ, ಮೋಹನ ಕೃಷ್ಣನಿಗೆ ಇಲ್ಲಿ ಕೂತಿರುವಂತ ಎಲ್ಲರ ಆಶೀರ್ವಾದ ಇರೋವರೆಗೂ ಈ ನನ್ನ ಸಮಾಜ ಸೇವೆಯನ್ನ ಯಾರೊಬ್ಬ ನಾಯಕನು ಟೀಕಿಸಿದ್ರು, ನನ್ನ ಉರಿದುಂಬಿಸಿದ್ರು, ನನ್ನ ಕೆಟ್ಟದಾಗಿ ಮಾತಾಡಿದ್ರು, ನನ್ನ ಬಡವ ಅಂದ್ರು, ಬಡಪಾಯಿ ಅಂದ್ರು, ನನ್ನ ಸಮಾಜ ಸೇವೆ ನಿಲ್ಲಲ್ಲ ಅಂತ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಮತ್ತೊಂದು ವಿಷಯ ನಿಮಗೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸುಮಾರು 1 ವರ್ಷಗಳ ಕಾಲ ನಾನು ರಾಜಕೀಯ ಮಾತಾಡಲ್ಲ ಅಂತ ಪ್ರಮಾಣ ಮಾಡಿದ್ದೀನಿ. ಇನ್ನು 4 ವರ್ಷಗಳ ಕಾಲ ರಾಜಕೀಯ ಮಾತಾಡಲ್ಲ. ಆದರೆ ಮೋಹನ್ ಕೃಷ್ಣನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿದ್ರೆ ಮೋಹನ್ ಕೃಷ್ಣ ಟಾರ್ಗೆಟ್ ಮಾಡಲ್ಲ, ಇಲ್ಲಿ ಕೂತಿರುವಂತ ನನ್ನ ತಾಯಂದ್ರು ಯುವ ನಾಯಕರು ಟಾರ್ಗೆಟ್ ಮಾಡ್ತಾರೆ ಅಂತ ನನ್ನ ಯಾರು ಉರಿ ತುಂಬಿಸ್ತಾ ಇದ್ರೆ ಅವ್ರಿಗೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಅಕ್ಕವ್ರೆ, ಇಲ್ಲಿರುವಂತ ನನ್ನ ಅಣ್ಣಂದ್ರು ಮಿತ್ರರೆಲ್ಲ ಹೇಳಿ, ನಾನು ಕೊಟ್ಟ ಮಾತಂತೆ ಸಮಾಜ ಸೇವೆ ಮಾಡೋದು ತಪ್ಪ? ನಾನು ನಿಮ್ಗೆ ಹೇಳಿರುವಂತೆ ಗುಡಿ ಗೋಪುರಗಳನ್ನ ಕಟ್ಸ್ತಾ ಇರೋದು ತಪ್ಪ? ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಗಳನ್ನ ಕಳಿಸ್ತಾ ಇರೋದು ತಪ್ಪ? ನಾನು ನಮ್ಮ ಯುವ ನಾಯಕರಿಗೆ ಗಣೇಶ ದೇವಸ್ಥಾನ, ಗಣೇಶನ ಚತುರ್ಥಿ ದಿವಸ ನಾನು ಅವ್ರಿಗೆ ಹೇಳ್ದಂತೆ ಒಳ್ಳೇದ್ ಮಾಡ್ತಾ ಇರೋದು ತಪ್ಪ? ನೀವೆಲ್ಲ ತಪ್ಪಂದ್ರೆ ನಾನು ಸಮಾಜ ಸೇವೆ ನಿಲ್ಲಿಸ್ತೀನಿ ಹೊರತು ಯಾವನೋ ದಾರಿಯಲ್ಲಿ ಹೋಗೋ ದಾಸರು ಹೇಳ್ತಾನಂತ ನಾನು ಎಂದಿಗೂ ನಿಲ್ಸಲ್ಲ. ಬಹುಶಃ ನೀವೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ನಮ್ಮ ವಾದ್ಯಗೋಷ್ಠಿನ ಮನರಂಜಿಸ್ತಾ ಇದ್ದೀರಾ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆ ಶಿವ ಕೆಟ್ಟವರಿಗೆ ಒಳ್ಳೆ ಬುದ್ಧಿಯನ್ನ ಕೊಡಲಿ ಅಂತ ಹೇಳ್ತಾ ನಮ್ಮ ವಿನಯ್ ಅವರು ಮತ್ತೆ ಅವರ ಮುಖಂಡರಾದಂತ ವರುಣ್ ಅವರು, ಮಂಜಣ್ಣನವರು, ಶಿವ ಅವರು, ಸುರೇಶ್ ಅವರು ನನ್ನ ಪ್ರೀತಿಯಿಂದ ಎಲ್ಲರಿಗೂ ಕರೆದು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅವರೆಲ್ಲರಿಗೂ ನನ್ನ ವಂದನೆಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.